ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಒಂದು ಮಾತಿದೆ, ಕೆಟ್ಟವರ ಸಹವಾಸ ಮಾಡಿದ್ರೆ ಒಳ್ಳೆಯವರಿಗೂ ಅದರ ಪರಿಣಾಮ ತಟ್ಟೆ ತಟ್ಟುತ್ತೆ ಅಂತ. ಸಾಮಾನ್ಯವಾಗಿ ಮಾತು ಕೊಟ್ಟು ಹಿಂದೆ ಸರಿಯೋದು, ಯೂಟರ್ನ್ ಹೊಡೆಯೋದು ಅಮೆರಿಕದ ಹಳೆಯ ಚಾಳಿ. ಆದರೆ ಈ ಸಾರಿ ಆಟ ಉಲ್ಟಾ ಆಗಿದೆ. ಭಾರತವೇ ಒಂದು ದೊಡ್ಡ ಯೂಟರ್ನ್ ಹೊಡೆದು ಅಮೆರಿಕಕ್ಕೆ ಶಾಕ್ ಕೊಟ್ಟಿದೆ. ಅಮೆರಿಕದ ದೊಡ್ಡ ದೊಡ್ಡ ಟೆಕ್ ಕಂಪನಿಗಳಾದ ಗೂಗಲ್, ಫೇಸ್ಬುಕ್, ಅಮೆಜಾನ್ ಮೇಲೆ ಭಾರತ ಭಾರೀ ಡಿಜಿಟಲ್ ತೆರಿಗೆಯನ್ನ ಹಾಕಿತ್ತು. ಇದರಿಂದ ಕೆಂಡಾಮಂಡಲವಾದ ಅಮೆರಿಕ ಭಾರತವನ್ನ ಬೆದರಿಸಲು ಶುರು ಮಾಡಿತ್ತು. ಆದರೆ ಭಾರತದ ಒಂದೇ ಒಂದು ನಡೆಗೆ ಅಮೆರಿಕ ಈಗ ಕಂಗಾಲಾಗಿ ಕೂತಿದೆ. ತೆರಿಗೆ ನಮ್ಮ ದೇಶದ ವಿಷಯ, ನಿಮ್ಮ ಅಧಿಕಾರ ವ್ಯಾಪ್ತಿಯಿಂದ ಹೊರಗಿದೆ ಅಂತ ಭಾರತ ಖಡಕ್ಕಾಗಿ ಹೇಳಿದೆ. ಹಾಗಾದ್ರೆ ಏನಿದು ಡಿಜಿಟಲ್ ತೆರಿಗೆ? ಯಾಕೆ ಅಮೆರಿಕಕ್ಕೆ ಇಷ್ಟೊಂದು ಕೋಪ ಬಂತು? ಭಾರತ ಮೊದಲು ಒಪ್ಪಿ ನಂತರ ಯೂಟರ್ನ್ ಹೊಡೆದಿದ್ದಾದ್ರೂ ಯಾಕೆ? ಇದರ ಹಿಂದೆ ಇರುವ ಅಸಲಿ ಕತೆಗೇನು? ಎಲ್ಲವನ್ನ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಇವತ್ತಿನ ಬೆಳವಣಿಗೆ ನಿಜಕ್ಕೂ ಅಚ್ಚರಿ ಮೂಡಿಸುವಂಥದ್ದು. 4 ತಿಂಗಳ ಹಿಂದೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತದ ವಸ್ತುಗಳ ಮೇಲೆ ಸುಂಕವನ್ನ ಹಾಕುವುದಾಗಿ ಘೋಷಣೆಯನ್ನ ಮಾಡಿದಾಗ ಭಾರತ ಸರ್ಕಾರ ಒಂದು ಹೆಜ್ಜೆ ಹಿಂದೆ ಸರಿದಿತ್ತು. ನೀವು ನಮ್ಮ ವಸ್ತುಗಳ ಮೇಲಿನ ಸುಂಕವನ್ನ ತೆಗೆದುಹಾಕಿದ್ರೆ ನಾವು ನಿಮ್ಮ ಟೆಕ್ ಕಂಪನಿಗಳಾದ ಗೂಗಲ್, ಫೇಸ್ಬುಕ್, ಅಮೆಜಾನ್ ಮೇಲೆ ಹಾಕಿರುವ ಡಿಜಿಟಲ್ ಸರ್ವಿಸ್ ಟ್ಯಾಕ್ಸ್ ಅಥವಾ ಈಕ್ವಲೈಸೇಷನ್ ಲೆವಿಯನ್ನ ತೆಗೆದುಹಾಕಲು ಸಿದ್ಧ ಅಂತ ಭಾರತ ಭರವಸೆ ನೀಡಿತ್ತು. ಇದು ಮಾರ್ಚ್ 26ರ ಸುದ್ದಿ. ಆದ್ರೆ ಈಗ ನೋಡಿ, ಭಾರತ ಸರ್ಕಾರ ಒಂದು ದಿಟ್ಟ ಯೂಟರ್ನ್ ಅನ್ನ ತೆಗೆದುಕೊಂಡಿದೆ. ಕ್ಷಮಿಸಿ, ನಾವು ಈ ತೆರಿಗೆಯನ್ನ ತೆಗೆಯೋದಿಲ್ಲ. ಒಂದು ವೇಳೆ ನಾವು ತೆಗಿಲೇಬೇಕು ಅಂತಾದ್ರೆ ನೀವು ಕೂಡ ನಮ್ಮ ದೇಶದ ಸೇವೆಗಳ ಮೇಲೆ ನಿಮ್ಮ ದೇಶದಲ್ಲಿ ಹಾಕುವ ತೆರಿಗೆಗಳನ್ನ ತೆಗೆದುಹಾಕಬೇಕು ಅಂತ ಭಾರತದ ವಾಣಿಜ್ಯ ಸಚಿವಾಲಯ ಸ್ಪಷ್ಟಪಡಿಸಿದೆ. ಇದು ಅಮೆರಿಕಾಗೆ ದೊಡ್ಡ ಶಾಕ್ ನೀಡಿದೆ. ಭಾರತದ ಈ ನಡೆಯಿಂದ ಅಮೆರಿಕ ಕಕ್ಕಾಬಿಕ್ಕಿಯಾಗಿದೆ. ಯಾಕಂದ್ರೆ ಗೂಗಲ್, ಫೇಸ್ಬುಕ್, ಅಮೆಜಾನ್ ಅಂತಹ ಕಂಪನಿಗಳಿಂದ ಭಾರತಕ್ಕೆ ಪ್ರತಿ ವರ್ಷ ಸರಿಸುಮಾರು 3,500 ಕೋಟಿ ರೂಪಾಯಿ ತೆರಿಗೆ ರೂಪದಲ್ಲಿ ಬರ್ತಾಗಿತ್ತು. ಇಷ್ಟು ದೊಡ್ಡ ಮೊತ್ತವನ್ನ ಬಿಟ್ಟುಕೊಡಲು ಭಾರತ ಸಿದ್ಧವಾಗಿತ್ತು. ಆದ್ರೆ ಈಗ ಇಲ್ಲ, ಇದು ಸಾಧ್ಯವಿಲ್ಲ. ಒಪ್ಪಂದ ಏಕಪಕ್ಷೀಯವಾಗಿರಲು ಸಾಧ್ಯವೇ ಇಲ್ಲ. ನಾವು ತೆರಿಗೆ ಬಿಡಬೇಕಾದ್ರೆ ನೀವೂ ಬಿಡಬೇಕು ಅಂತ ಕಡಾಖಂಡಿತವಾಗಿ ಹೇಳಿಬಿಟ್ಟಿದೆ. ಅಮೆರಿಕ ಸುಂಕ ವಿಧಿಸಲು ನೀಡಿದ್ದ ಗಡುವು ಮುಗಿಯಲು ಕೆಲವೇ ದಿನಗಳು ಬಾಕಿ ಇರುವಾಗ ಭಾರತ ಈ ನಿರ್ಧಾರ ತೆಗೆದುಕೊಂಡಿರೋದು ಇನ್ನಷ್ಟು ಕುತೂಹಲವನ್ನ ಕೆರಳಿಸಿದೆ. ಅಮೆರಿಕ ಯಾರಿಗೂ ಸಮಯ ವಿಸ್ತರಣೆ ಇಲ್ಲ, ಗಡುವು ಮುಗಿದ ತಕ್ಷಣ ಸುಂಕ ಹಾಕೇ ಹಾಕ್ತೇವೆ ಅಂತ ನಿನ್ನೆ ಸಂಜೆ ಕೂಡ ಎಚ್ಚರಿಕೆಯನ್ನ ನೀಡಿತ್ತು. ಆದರೂ ಭಾರತ ಜಗ್ಗಿಲ್ಲ ಬಗ್ಗಿಲ್ಲ. ಬದಲಾಗಿ ನೀವು ನಮಗೇನಾದ್ರೂ ಆಫರ್ ಕೊಟ್ರೆ ಮಾತ್ರ ನಾವು ಮಾತುಕತೆಗೆ ಮುಂದೆ ಬರ್ತೇವೆ ಅಂತ ತಿರುಗೇಟು ನೀಡಿದೆ. ಈ ದಿಟ್ಟತನದ ಹಿಂದಿನ ಕಾರಣವಾದ್ರೂ ಏನು? ಏನಿದು ಈಕ್ವಲೈಸೇಷನ್ ಲೆವಿ ಅಥವಾ ಡಿಜಿಟಲ್ ತೆರಿಗೆ? ಈ ಯೂಟರ್ನ್ ಹಿಂದಿನ ಕಾರಣ ತಿಳಿಯುವ ಮುನ್ನ ಈ ಡಿಜಿಟಲ್ ತೆರಿಗೆ ಅಥವಾ ಈಕ್ವಲೈಸೇಷನ್ ಲೆವಿ ಅಂದ್ರೆ ಏನು ಅಂತ ಸರಳವಾಗಿ ತಿಳಿಸ್ಕೊಡ್ತೇನೆ. 2016ರಲ್ಲಿ ಭಾರತ ಸರ್ಕಾರ ಈ ತೆರಿಗೆಯನ್ನ ಜಾರಿಗೆ ತಂದಿತ್ತು. ಇದರ ಕಾನ್ಸೆಪ್ಟ್ ತುಂಬಾ ಸಿಂಪಲ್. ಭಾರತದಲ್ಲಿ ಎರಡು ತರಹದ ಕಂಪನಿಗಳಿವೆ. ಒಂದು ಭಾರತದಲ್ಲೇ ನೋಂದಣಿಯಾಗಿ ಇಲ್ಲಿಯೇ ಕಚೇರಿ ಇಟ್ಕೊಂಡು ಕೆಲಸ ಮಾಡುವಂತಹ ಕಂಪನಿಗಳು. ಇವುಗಳನ್ನ ರೆಸಿಡೆಂಟ್ ಕಂಪನೀಸ್ ಅಂತ ಕರಿತೀವಿ. ಇವು ಭಾರತ ಸರ್ಕಾರಕ್ಕೆ ತೆರಿಗೆಯನ್ನ ಕಟ್ತವೆ. ಇನ್ನೊಂದು ವಿದೇಶಿಯ ಕಂಪನಿಗಳು ಅಂದ್ರೆ ನಾನ್ ರೆಸಿಡೆಂಟ್ ಕಂಪನೀಸ್. ಉದಾಹರಣೆಗೆ ಗೂಗಲ್, ಫೇಸ್ಬುಕ್, ನೆಟ್ಫ್ಲಿಕ್ಸ್ನಂಥವು. ಇವುಗಳಿಗೆ ಭಾರತದಲ್ಲಿ ದೊಡ್ಡ ಕಚೇರಿ ಇರಬೇಕಂದೇನಿಲ್ಲ. ಆದ್ರೆ ಭಾರತದ ಕೋಟ್ಯಾಂತರ ಜನರಿಂದ ಸಾವಿರಾರು ಕೋಟಿ ರೂಪಾಯಿ ಲಾಭ ಗಳಿಸ್ತಾ ಇವೆ. ನಮ್ಮ ನಿಮ್ಮ ಡೇಟಾ ಬಳಸಿ ನಮಗೆ ಜಾಹೀರಾತನ್ನ ತೋರಿಸಿ ಹಣವನ್ನ ಮಾಡ್ತಾ ಇವೆ. ಆದ್ರೆ ಭಾರತದಲ್ಲಿ ಭೌತಿಕ ಕಚೇರಿ ಇಲ್ಲದ ಕಾರಣ ಇವು ಇಲ್ಲಿನ ತೆರಿಗೆ ಕಾನೂನಿನಿಂದ ತಪ್ಪಿಸಿಕೊಳ್ತಾ ಇದ್ವು. ಈ ಅಸಮಾನತೆಯನ್ನ ಸರಿಪಡಿಸಲು ಅಂದ್ರೆ ಭಾರತದ ಕಂಪನಿಗಳು ಮತ್ತು ವಿದೇಶಿ ಕಂಪನಿಗಳ ನಡುವೆ ಸಮಾನತೆ ಅಂದ್ರೆ ಈಕ್ವಲೈಸೇಷನ್ ಅನ್ನ ತರಲು ಜಾರಿಗೆ ತಂದಿದ್ದೇ ಈ ಈಕ್ವಲೈಸೇಷನ್ ಲೆವಿ. ಭಾರತದಲ್ಲಿ ಕುಳಿತು ಭಾರತೀಯರಿಂದಲೇ ಹಣ ಗಳಿಸುವ ಯಾವುದೇ ವಿದೇಶಿ ಡಿಜಿಟಲ್ ಕಂಪನಿ ತನ್ನ ಆದಾಯದ ಮೇಲೆ ಈ ತೆರಿಗೆಯನ್ನ ಕಟ್ಟಲೇಬೇಕು. ಇದೇ ತೆರಿಗೆಯನ್ನ ತೆಗೆದುಹಾಕಲು ಭಾರತ ಮೊದಲು ಒಪ್ಪಿತ್ತು. ಆದರೆ ಈಗ ಅಮೆರಿಕ ಪ್ರಸ್ತಾಪವನ್ನ ಒಪ್ಪದಂತೆ ವಾಣಿಜ್ಯ ಸಚಿವಾಲಯಕ್ಕೆ ಕಾನೂನು ಸಲಹೆ ಸಿಕ್ಕಿದೆ. ಇನ್ನು ಭಾರತ ಯೂಟರ್ನ್ ತೆಗೆದುಕೊಂಡಿದ್ಯಾಕೆ? ಇದಕ್ಕೆ ಮೂರು ಕಾರಣಗಳಿವೆ. ಸರಿ, ಈಗ ಅಸಲಿ ಪ್ರಶ್ನೆಗೆ ಬರೋಣ. ಭಾರತ ಯಾಕೆ ಈ ದಿಢೀರ್ ಯೂಟರ್ನ್ ಅನ್ನ ತೆಗೆದುಕೊಳ್ತು? ಇದರ ಹಿಂದೆ ಇರುವಂತಹ ಬಲವಾದ ಕಾರಣಗಳಾದರೂ ಯಾವುವು? ಒಂದೊಂದಾಗಿ ನೋಡೋಣ. ಮೊದಲನೇದು, ಏಕಪಕ್ಷೀಯ ಒಪ್ಪಂದಕ್ಕೆ ನೋ ಎಂದ ಭಾರತ. ಮೊದಲ ಮತ್ತು ಅತ್ಯಂತ ಮುಖ್ಯವಾದ ಕಾರಣ ಸ್ವಾಭಿಮಾನ. ಅಮೆರಿಕದ ಪ್ರಸ್ತಾಪ ಸಂಪೂರ್ಣವಾಗಿ ಏಕಪಕ್ಷೀಯವಾಗಿತ್ತು. ಅಂದ್ರೆ ನಾವು ನಿಮ್ಮ ಮೇಲೆ ಸುಂಕ ಹಾಕ್ತೇವೆ, ಆದ್ರೆ ನೀವು ನಮ್ಮ ಕಂಪನಿಗಳ ಮೇಲಿನ ತೆರಿಗೆಯನ್ನ ಯಾವುದೇ ಷರತ್ತಿಲ್ಲದೆ ತೆಗೆದು ಹಾಕಬೇಕು ಅಂತ ಅಮೆರಿಕದ ವಾದವಾಗಿತ್ತು. ನಿಮ್ಮ ಕಂಪನಿಗಳು ನಮ್ಮ ದೇಶದಲ್ಲಿ ಬಂದು ಹಣ ಮಾಡಿದ್ರೆ ನಾವು ತೆರಿಗೆ ಹಾಕ್ತೇವೆ, ಆದ್ರೆ ನಮ್ಮ ಕಂಪನಿಗಳು ನಿಮ್ಮ ದೇಶದಲ್ಲಿ ಹಣ ಮಾಡಿದ್ರೆ ನೀವು ತೆರಿಗೆ ಹಾಕಬಾರ್ದು. ಇದು ಯಾವ ನ್ಯಾಯ? ಈ ದಬ್ಬಾಳಿಕೆಯನ್ನ ಭಾರತ ಈಗ ಸಹಿಸೋದಿಲ್ಲ ಅಂತ ಸ್ಪಷ್ಟಪಡಿಸಿದೆ. ನಾವು ನಮ್ಮ ತೆರಿಗೆಯನ್ನ ರದ್ದು ಮಾಡಿದ್ರೆ ನೀವು ಕೂಡ ನಮ್ಮ ಸೇವಾ ರಫ್ತುಗಳ ಅಂದ್ರೆ ಸರ್ವಿಸ್ ಎಕ್ಸ್ಪೋರ್ಟ್ಸ್ಗಳ ಮೇಲಿನ ತೆರಿಗೆಯನ್ನ ರದ್ದು ಮಾಡಬೇಕು. ವ್ಯಾಪಾರ ಎರಡೂ ಕಡೆಯಿಂದ ಆಗಬೇಕು, ರಿಯಾಯಿತಿ ಕೂಡ ಎರಡೂ ಕಡೆಯಿಂದ ಇರಬೇಕು ಎಂಬುದು ಭಾರತದ ಹೊಸ ಮತ್ತು ದಿಟ್ಟ ನಿಲುವಾಗಿದೆ. ಇನ್ನು ಎರಡನೇದಾಗಿ, ಜಾಗತಿಕವಾಗಿ ಕೆಟ್ಟ ಉದಾಹರಣೆ ಸೃಷ್ಟಿಸಲು ಭಾರತ ಸಿದ್ಧವಿಲ್ಲ. ಇನ್ನು ಈ ಎರಡನೇ ಕಾರಣ ಏನಿದೆಯಲ್ಲ ಸ್ನೇಹಿತರೆ, ಇದು ಬಹಳ ದೂರದೃಷ್ಟಿಯುಳ್ಳದ್ದು. ಗೂಗಲ್, ಫೇಸ್ಬುಕ್ನಂತಹ ಕಂಪನಿಗಳು ಕೇವಲ ಭಾರತದಲ್ಲಿಲ್ಲ, ಜಗತ್ತಿನಾದ್ಯಂತ ವ್ಯವಹಾರವನ್ನ ಮಾಡ್ತಾ ಇವೆ. ಒಂದು ವೇಳೆ ಭಾರತ ಅಮೆರಿಕದ ಒತ್ತಡಕ್ಕೆ ಮಣಿದು ಈ ತೆರಿಗೆಯನ್ನ ತೆಗೆದುಹಾಕಿದ್ರೆ ಅದೊಂದು ಕೆಟ್ಟ ಉದಾಹರಣೆ ಆಗ್ತಿತ್ತು.
ಅಮೆರಿಕ ಇದನ್ನೇ ಮುಂದಿಟ್ಕೊಂಡು ಬೇರೆಲ್ಲಾ ದೇಶಗಳ ಮೇಲೂ ಒತ್ತಡವನ್ನ ಹೇರ್ತಾ ಇತ್ತು. ನೋಡಿ, ಭಾರತವೇ ನಮ್ಮ ಮಾತನ್ನ ಕೇಳಿದೆ, ನೀವು ಕೇಳಲೇಬೇಕು ಅಂತ ದಬ್ಬಾಳಿಕೆಯನ್ನ ಮಾಡ್ತಾಗಿತ್ತು. ಇದರಿಂದ ಅಭಿವೃದ್ಧಿಶೀಲ ರಾಷ್ಟ್ರಗಳು ತಮ್ಮ ದೇಶದಲ್ಲಿ ಲಾಭ ಮಾಡುವ ದೊಡ್ಡ ಟೆಕ್ ಕಂಪನಿಗಳಿಗೆ ತೆರಿಗೆ ವಿಧಿಸುವ ಹಕ್ಕನ್ನೇ ಕಳೆದುಕೊಳ್ತಾಗಿದ್ವು. ಹಾಗಾಗಿ ಭಾರತ ಕೇವಲ ತನಗಾಗಿ ಅಲ್ಲ, ಜಗತ್ತಿನ ಇತರ ರಾಷ್ಟ್ರಗಳ ಪರವಾಗಿಯೂ ಒಂದು ಗಟ್ಟಿ ನಿಲುವನ್ನ ತೆಗೆದುಕೊಂಡಿದೆ. ಇನ್ನು ಮೂರನೇ ಕಾರಣ, ತೆರಿಗೆ ನಮ್ಮ ಹಕ್ಕು, ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ. ಹೌದು, ಮೂರನೇ ಮತ್ತು ಅತ್ಯಂತ ಪ್ರಬಲವಾದ ಕಾರಣವೇ ಇದಾಗಿದೆ. ತೆರಿಗೆ ವಿಧಿಸೋದು ಯಾವುದೇ ದೇಶದ ಸಾರ್ವಭೌಮ ಹಕ್ಕು, ಅಂದ್ರೆ ಸಾವ್ರನ್ ರೈಟ್ಸ್ ಅಂತ ಕರಿತೀವಿ. ಯಾವ ತೆರಿಗೆಯನ್ನ ಹಾಕಬೇಕು, ಯಾರ ಮೇಲೆ ಹಾಕಬೇಕು, ಎಷ್ಟು ಹಾಕಬೇಕು ಅನ್ನೋದು ಆಯಾ ದೇಶದ ಆಂತರಿಕ ವಿಷಯವಾಗಿರುತ್ತೆ. ಇದರಲ್ಲಿ ಬೇರೆ ದೇಶ ಮೂಗು ತೂರಿಸೋಕೆ ಸಾಧ್ಯವೇ ಇಲ್ಲ. ಭಾರತದ ಪ್ರಸ್ತಾಪ ಅರ್ಥಶಾಸ್ತ್ರಜ್ಞರಾದ ಪ್ರೊಫೆಸರ್ ಅರ್ಪಿತಾ ಮುಖರ್ಜಿ ಅವರು ಇದೇ ಮಾತನ್ನ ಹೇಳಿದ್ದಾರೆ. ತೆರಿಗೆಯ ವಿಷಯವನ್ನ ಯಾವುದೇ ಮುಕ್ತ ವ್ಯಾಪಾರ ಒಪ್ಪಂದದಲ್ಲಿ ಅಂದ್ರೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಸೇರಿಸೋದೇ ದೊಡ್ಡ ತಪ್ಪು ಅಂತ. ಹಾಗೆ ಮಾಡಿದ್ರೆ ಮಾತುಕತೆಯಲ್ಲಿ ನಮ್ಮ ಸ್ಥಾನವೇ ದುರ್ಬಲವಾಗುತ್ತೆ ಅಂತ ಕೂಡ ಹೇಳಿದ್ದಾರೆ. ಅಮೆರಿಕ ತನ್ನ ವ್ಯಾಪ್ತಿಗೇ ಇಲ್ಲದ ವಿಷಯದಲ್ಲಿ ಮೂಗು ತೂರಿಸ್ತಾಗಿದೆ. ಭಾರತದ ಈ ನಡೆಯನ್ನ ಅವರು ಸ್ವಾಗತಿಸಿದ್ದಾರೆ. ತೆರಿಗೆ ನಮ್ಮ ನ್ಯಾಯ ವ್ಯಾಪ್ತಿಯಲ್ಲಿದೆಯೇ ಹೊರತು ನಿಮ್ಮದಲ್ಲ ಎಂಬ ಸಂದೇಶವನ್ನ ಭಾರತ ಸ್ಪಷ್ಟವಾಗಿ ರವಾನಿಸಿದೆ. ಇನ್ನು ಅಮೆರಿಕದ ದಬ್ಬಾಳಿಕೆಯ ತಂತ್ರ ಮತ್ತು ಡಬಲ್ ಗೇಮ್ ಬಗ್ಗೆ ನೋಡೋದಾದ್ರೆ ಸ್ನೇಹಿತರೆ, ಈ ದೊಡ್ಡ ಚಿತ್ರವನ್ನ ಅರ್ಥ ಮಾಡ್ಕೊಳ್ಳಿ. ಅಮೆರಿಕ ಕೇವಲ ಭಾರತದ ಜೊತೆ ಹೀಗೆ ಮಾಡ್ತಾ ಇಲ್ಲ, ಜಗತ್ತಿನಾದ್ಯಂತ ಇದೇ ದಬ್ಬಾಳಿಕೆಯ ತಂತ್ರವನ್ನ ಬಳಸ್ತಾಗಿದೆ. ಅಮೆರಿಕದ ಟೆಕ್ ಉದ್ಯಮ ಎಷ್ಟು ದೊಡ್ಡದಾಗಿದೆ ಅಂದ್ರೆ ಅಲ್ಲಿನ ಸರ್ಕಾರದ ಮೇಲೆ ಅಷ್ಟು ದೊಡ್ಡ ಪ್ರಭಾವವನ್ನ ಹೊಂದಿದೆ. ಇತ್ತೀಚೆಗೆ ಇಂಡೋನೇಷ್ಯಾ ಜೊತೆ ಒಪ್ಪಂದವನ್ನ ಮಾಡಿಕೊಂಡು ಅಲ್ಲಿನ ಡಿಜಿಟಲ್ ತೆರಿಗೆಯನ್ನ ತೆಗೆದುಹಾಕುವಲ್ಲಿ ಅಮೆರಿಕ ಯಶಸ್ವಿಯಾಗಿದೆ. ಇಂಡೋನೇಷ್ಯಾವೇ ಒಪ್ಕೊಂಡ್ಮೇಲೆ ಕೆನಡಾ, ಬ್ರೆಜಿಲ್, ದಕ್ಷಿಣ ಕೊರಿಯಾ, ಭಾರತ ಎಲ್ಲರೂ ಒಪ್ಕೋತಾರೆ ಎಂಬ ಅಮೆರಿಕದ ಅಹಂಕಾರವಾಗಿತ್ತು. ಆದರೆ ಭಾರತ ಇದಕ್ಕೆ ಬಗ್ಲಿಲ್ಲ. ಅಮೆರಿಕದ ವ್ಯಾಪಾರ ಪ್ರತಿನಿಧಿ ಕಚೇರಿ ಅಂದ್ರೆ USTR ಭಾರತದ ಈಕ್ವಲೈಸೇಷನ್ ಲೆವಿಯನ್ನ ತಾರತಮ್ಯಕಾರಿ ಮತ್ತು ವ್ಯಾಪಾರಕ್ಕೆ ಅಡ್ಡಿ ಅಂದ್ರೆ ಟ್ರೇಡ್ ಬ್ಯಾರಿಯರ್ ಅಂತ ಕರೆದಿತ್ತು. ಆದರೆ ಇದು ವ್ಯಾಪಾರದ ವಿಷಯವೇ ಅಲ್ಲ, ಇದು ತೆರಿಗೆಯ ವಿಷಯ. ಅಮೆರಿಕ ತನ್ನ ಕುಖ್ಯಾತ ಸೆಕ್ಷನ್ 301 ಅನ್ನ ಬಳಸಿ ತನಿಖೆ ಶುರು ಮಾಡಿದೆ. ಭಾರತದ ತೆರಿಗೆ ಅಂತಾರಾಷ್ಟ್ರೀಯ ನಿಯಮಗಳಿಗೆ ವಿರುದ್ಧವಾಗಿದೆ ಅಂತ ವಾದಿಸ್ತಾಗಿತ್ತು. ಇಲ್ಲಿ ಅಮೆರಿಕದ ಡಬಲ್ ಗೇಮ್ ಅನ್ನ ನೋಡಿ. ಅಮೆರಿಕ ಬೇರೆ ದೇಶಗಳ ಮೇಲೆ ಸುಂಕವನ್ನ ಹಾಕಿದ್ರೆ ಅದನ್ನ ಅವರು ಸುರಕ್ಷತಾ ಕ್ರಮ ಅಥವಾ ಸೇಫ್ ಗಾರ್ಡ್ಸ್ ಅಂತ ಕರೀತಾರೆ. ಅದೇ ಕೆಲಸವನ್ನ ಭಾರತ ಮಾಡಿದ್ರೆ ಅದು ತಪ್ಪು ಅಂತ ಹೇಳ್ತಾರೆ. ಭಾರತದ ಆಟೋಮೊಬೈಲ್ ಕ್ಷೇತ್ರದ ಮೇಲೆ ಸುಂಕ ಹಾಕುವುದಾಗಿ ಅಮೆರಿಕ ಬೆದರಿಸಿದಾಗ ಭಾರತವೂ ಪ್ರತಿಯಾಗಿ ಸುಂಕ ಹಾಕುವುದಾಗಿ ಹೇಳಿತ್ತು. ಆಗ ಅಮೆರಿಕ ಇದು ನಮ್ಮ ರಾಷ್ಟ್ರೀಯ ಭದ್ರತೆಯ ವಿಷಯ, ನೀವು ಇದರಲ್ಲಿ ಮೂಗು ತೋರ್ಸೋಕೆ ಸಾಧ್ಯವಿಲ್ಲ ಅಂತ ಹೇಳಿತ್ತು. ಅಮೆರಿಕ ಸುಂಕ ಹಾಕಿದ್ರೆ ಅದು ಅವರ ಹಕ್ಕಂತೆ, ಆದ್ರೆ ಭಾರತ ಹಾಕಿದ್ರೆ ಅದು ಅಕ್ರಮ ಅಂತ ಹೇಳ್ತಾರೆ. ಇದು ಡೊನಾಲ್ಡ್ ಟ್ರಂಪ್ ಅವರ ಬಿಸ್ನೆಸ್ ಮ್ಯಾನ್ ಮನಸ್ಥಿತಿಯನ್ನ ತೋರಿಸುತ್ತೆ. ಅವರು ಅಧ್ಯಕ್ಷರಿಗಿಂತ ಹೆಚ್ಚಾಗಿ ಒಬ್ಬ ವ್ಯಾಪಾರಿಯಾಗಿ ಕೆಲಸವನ್ನ ಮಾಡ್ತಿದ್ದಾರೆ. ಹೇಗೆ ಬೇಕಾದರೂ ಸರಿ ತಮಗೆ ಲಾಭವಾಗಬೇಕು, ಬೇರೆಯವರಿಗೆ ನಷ್ಟವಾದರೂ ಪರವಾಗಿಲ್ಲ ಎಂಬ ಧೋರಣೆ ಅವರದ್ದಾಗಿದೆ. ಸ್ನೇಹಿತರೆ, ಅಮೆರಿಕ ಪದೇ ಪದೇ ಗಡುವು ನೀಡಿ ಬೆದರಿಕೆ ಹಾಕಿದ್ರೂ ಭಾರತ ಈ ಬಾರಿ ಜಗ್ಗಲ್ಲ. ನಾವು ಯಾವುದಕ್ಕೂ ತಲೆಯನ್ನೇ ಕೆಡಿಸಿಕೊಳ್ಳಲ್ಲ. ನಮ್ಮ ರಾಷ್ಟ್ರೀಯ ಹಿತಾಸಕ್ತಿಗೆ ಯಾವುದು ಸರಿ ಅನ್ಸುತ್ತೋ ಅದನ್ನೇ ನಾವು ಮಾಡ್ತೀವಿ ಅಂತ ಸ್ಪಷ್ಟವಾಗಿ ಹೇಳಿದೆ. ಇದು ನಿಜಕ್ಕೂ ಸ್ವಾಗತಾರ್ಹ ಮತ್ತು ದಿಟ್ಟ ನಡೆ. ಒಂದು ಬದಲಾದ ಭಾರತದ ಚಿತ್ರಣವನ್ನ ಜಗತ್ತಿಗೆ ತೋರಿಸ್ತಾಗಿದೆ. ಯಾವುದೇ ದೇಶದ ಒತ್ತಡಕ್ಕೆ, ದಬ್ಬಾಳಿಕೆಗೆ ಮಣಿಯದ ತನ್ನ ಸಾರ್ವಭೌಮತೆಯನ್ನ ಮತ್ತು ರಾಷ್ಟ್ರೀಯ ಹಿತಾಸಕ್ತಿಯನ್ನ ಕಾಪಾಡಿಕೊಳ್ಳುವ ಒಂದು ಆತ್ಮವಿಶ್ವಾಸದ ಭಾರತವಿದು. ಮುಂದೆ ಏನಾಗುತ್ತೆ ಅಂತ ಕಾದು ನೋಡೋಣ. ಆದ್ರೆ ಸದ್ಯಕ್ಕಂತೂ ಭಾರತದ ಈ ಯೂಟರ್ನ್ ಅಮೆರಿಕಕ್ಕೆ ದೊಡ್ಡ ಆಘಾತವನ್ನ ನೀಡಿರೋದಂತೂ ಸತ್ಯ. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಭಾರತ ಸರ್ಕಾರದ ಈ ನಿರ್ಧಾರ ಸರಿಯಾಗಿದೆಯಾ? ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.